Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಕಡಲೆಕಾಯಿ ಬೀಜದ ಚಟ್ನಿ ಮತ್ತು ಸಾಫ್ಟ್ ಆದ ದೋಸೆ ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ನೋಡಿ, ದೋಸೆ ಅಕ್ಕಿ ಅಂತಲೇ ಬರುತ್ತೆ. ಈ ಅಕ್ಕಿಯಲ್ಲಿ ದೋಸೆ ಮಾಡಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇದನ್ನು ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಲೋಟ ಉದ್ದಿನ ಬೇಳೆ ಆಗಲಿ ಉದ್ದಿನ ಕಾಳಾಗಲಿ ತೊಗೊಳ್ಬೋದು, ಅದು ಒಂದು ಲೋಟ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನು ಮೆಂತ್ಯ ಕಾಳು. ಈ ಮೆಂತ್ಯ ಕಾಳು ಪ್ರತಿಯೊಂದು ಅಡುಗೆಗಳಲ್ಲೂ ಯೂಸ್ ಮಾಡಿಕೊಂಡ್ರೆ ಅಂದರೆ ಇದು ತುಂಬ ತಂಪು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ರೀತಿ ಹಾಕಿದ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಒಂದೆರಡು ಸಾರಿ ತೊಳೆದು ನೋಡಿ, ಈ ರೀತಿ ಅದು ಮೇಲ್ಗಡೆ ಇರೋವಂಥ ಪೌಡ್ರ್ ಥರ ಇರೋದೆಲ್ಲ ಹೋಗೋ ತನಕನೂ ತೊಳಿಬೇಕು. ನೋಡಿ, ಈಗ ಇದು ಐದು ಅವರು ನೆನಿಬೇಕು. ಐದು ಅವರ್ ನೆಂದರೆ ಅಂದರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಐದು ಅವರ್ ಆಗಿದೆ, ಇದು ಚೆನ್ನಾಗಿ ನೆಂದಿದೆ. ಅಕ್ಕಿ ಉದ್ದಿನ ಕಾಳು ಆಗಲಿ ಬೇಳೆ ಆಗಲಿ ಎರಡರಲ್ಲಿ ಯಾವುದಾದ್ರೂ ಹಾಕ್ಬೋದು. ಮತ್ತು ಮೆಂತ್ಯ ಕಾಳು ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಇಡೀ ಆಗೋ ಅಷ್ಟು ಅನ್ನ ಹಾಕಬೇಕು. ಈ ಅನ್ನ ಹಾಕಿ ರುಬ್ಬಿ ಮಾಡೋದ್ರಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಒಂದು ಇಡೀ ಅನ್ನ ಹಾಕಿದ್ರೆ ಸಾಕು. ನೋಡಿ, ಅನ್ನ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ದೋಸೆ ಯಾವಾಗೂ ನುಣ್ಣಗಿರಬೇಕು. ಇಡ್ಲಿಗೆ ಸ್ವಲ್ಪ ತರ್ತರಿಯಾಗಿದ್ದರೂ ಪರವಾಗಿಲ್ಲ, ದೋಸೆಗೆ ತುಂಬ ನುಣ್ಣಗೆ ರುಬ್ಬಬೇಕು. ಈಗ ಇದನ್ನು ರುಬ್ಕೊಳ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಬಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ರುಬ್ಬಿದಾಗಿದೆ. ನುಣ್ಣಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನುಣ್ಣಗಿರಬೇಕು. ನೋಡಿ, ದೋಸೆ ಹಿಟ್ಟು ರುಬ್ಬಿದ ಮೇಲೆ ನಾವು ಎರಡು ಪಾತ್ರೆಯಲ್ಲಿ ತೆಗೆದಿಡಬೇಕು, ಇಲ್ಲಾಂದರೆ ಅದು ಬೆಳಗ್ಗೆ ಆಗೋ ಅಷ್ಟೊತ್ತಿಗೆ ಉಕ್ಕಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅರ್ಧ ಅರ್ಧನೇ ಇಡಬೇಕು. ಅರ್ಧ ಅರ್ಧ ಇಟ್ಟರೆ ಅಂದರೆ ಅದು ಉಕ್ಕಿದ್ರೂ ಕೂಡ ಚೆಲ್ಲೋದಿಲ್ಲ. ಅದಕ್ಕೋಸ್ಕರ ಎರಡು ಪಾತ್ರೆಯಲ್ಲಿ ಇಡಬೇಕು. ಈಗ ತಟ್ಟೆ ಮುಚ್ಚಿ ಇದು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಬಿಡ್ತೀನಿ. ನೋಡಿ, ಬೆಳಗ್ಗೆ ಈ ರೀತಿ ಚೆನ್ನಾಗಿ ಉಬ್ಬಿರುತ್ತೆ. ನೋಡಿ, ಈ ರೀತಿ ಉಬ್ಬಿರಬೇಕು. ಆಗ ದೋಸೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಉಬ್ಬಿಲ್ಲ ಅಂದರೆ ಮಾತ್ರನೇ ಸ್ವಲ್ಪ ಸೋಡಾ ಹಾಕಬೇಕು. ಚೆನ್ನಾಗಿ ಉಬ್ಬಿದ್ರೆ ಅಂದರೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ಚಟ್ನಿ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಚಟ್ನಿಗೆ ಬೇಕಾಗಿರುವಂಥ ಪದಾರ್ಥಗಳು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕಡಲೆಕಾಯಿ ಬೀಜ. ಈಗ ಇದನ್ನೆಲ್ಲ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಈಗ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಮೊದಲಿಗೆ ಕಡಲೆಕಾಯಿ ಬೀಜ ಹಾಕಬೇಕು. ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಮಿಕ್ಕ ಪದಾರ್ಥಗಳೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿ ಚಟ್ನಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಟೊಮೊಟೊ ಇದೆಲ್ಲ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಇದೆಲ್ಲ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಹುಣಸೆಹಣ್ಣು ಎಷ್ಟು ಬೇಕೋ ನೋಡಿಕೊಂಡು ಹುಳಿಗೆ ತಕ್ಕಂತೆ ಹುಣಸೆಹಣ್ಣು ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈಗ ಇದೆಲ್ಲ ಚೆನ್ನಾಗಿ ತಣ್ಣಗೆ ಮಾಡಿಕೊಂಡು ಇದನ್ನು ರುಬ್ಕೊಳ್ತೀನಿ. ನೋಡಿ, ತಣ್ಣಗಾಗಿದೆ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಚಟ್ನಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಕೊಡಬೇಕು. ಅದೇ ಫ್ರೈ ಮಾಡಿರೋ ಬಾಣಲೆಯಲ್ಲಿನೇ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕಿದ್ರೆ ಸಾಕು ಒಗ್ಗರಣೆಗೆ. ನೋಡಿ, ಸಾಸಿವೆ ಚಟ್ಪಟ ಅಂದಿದೆ. ಈಗ ಕರಿಬೇವು ಹಾಕಬೇಕು. ಕರಿಬೇವು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ರೆ ಫ್ಲೇವರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಕರಿಬೇವು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಚಟ್ನಿಗೆ ಹಾಕ್ತೀನಿ. ಈಗ ಒಗ್ಗರಣೆ ಇದಕ್ಕೆ ಹಾಕಿ ಇದನ್ನು ಯಾವ ತಿಕ್ನೆಸ್ ಬೇಕೋ ನೋಡಿಕೊಂಡು ನೀರು ಸೇರಿಸಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ತುಂಬ ತೆಳ್ಳಗೂ ಮಾಡಬಾರ್ದು, ತುಂಬ ಗಟ್ಟಿಗೂ ಮಾಡಬಾರ್ದು. ಈ ರೀತಿ ಇದ್ದರೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ಚಟ್ನಿ ಎಲ್ಲ ರೆಡಿಯಾಗಿದೆ. ಈ ರೀತಿ ಮಾಡಿಕೊಂಡ್ರೆ ಸಾಕು. ಈಗ ನಾವು ಈರುಳ್ಳಿ ದೋಸೆ ಒಂದು ಸ್ವಲ್ಪ ಮಾಡ್ಕೊಳ್ಬೇಕು. ಅದಕ್ಕೆ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ದೋಸೆ ಹಿಟ್ಟನ್ನು ತಗೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಕಲಿಸ್ಕೊಳ್ಬೇಕು. ಮಕ್ಕಳಿಗೇನಾದರೂ ಕೊಡಬೇಕಂದ್ರೆ ಲಂಚ್ ಬಾಕ್ಸ್ಗೆ ಏನಾದರೂ ಹಾಕಿ ಕಳಿಸ್ಬೇಕಂದ್ರೆ ಮೆಣಸಿನ್ಕಾಯಿ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಲ್ರೆಡಿ ಆ ಹಿಟ್ಟಿಗೆ ನಾವು ಉಪ್ಪು ಹಾಕಿದ್ದೀವಿ, ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ದೋಸೆ ಮಾಡಿದಾಗ ಈ ರೀತಿ ಈರುಳ್ಳಿ ದೋಸೆ ಕೂಡ ಸ್ವಲ್ಪ ಮಾಡಿಕೊಂಡ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಹೆಂಚಿಟ್ಟು ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ಹಿಟ್ಟು ಹಾಕ್ತಾಯಿದ್ದೀನಿ. ಯಾವ ಸೈಜ್ ಬೇಕಂದರೆ ಆ ಸೈಜು ನಾನು ಸಣ್ಣ ಸಣ್ಣ ಸೈಜೇ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಮಕ್ಕಳಿಗೆ ಸಣ್ಣ ಸಣ್ಣದಾಗಿದ್ದರೆ ಅವ್ರು ಇಷ್ಟಪಟ್ಕೊಂಡು ತಿಂತಾರೆ. ಈ ರೀತಿ ಎರಡೂ ಕಡೆಯೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ರೀತಿ ಈರುಳ್ಳಿ ದೋಸೆ ತುಂಬ ಚೆನ್ನಾಗಿರುತ್ತೆ. ನಾವು ಮೇಲ್ಗಡೆ ಉದುರಿಸಿ ಮಾಡೋದ್ರಿಂದ ಅದು ಎಲ್ಲ ಹೊರಗಡೆ ಬರೋ ಥರ ಇರುತ್ತೆ. ಅದಕ್ಕೆ ಈ ರೀತಿ ಮಾಡಿ ಹಾಕಿದ್ರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಡೆಯೂ ಆಗಿದೆ. ಇವಾಗ ಇದನ್ನು ತೆಗೆದು ಇನ್ನೊಂದು ದೋಸೆ ಹಾಕ್ತೀನಿ. ಮತ್ತು ಅದನ್ನು ಹೆಂಚ ಹೆಂಚನ್ನ ಉಜ್ಜಿಬಿಟ್ಟು ಹಿಟ್ಟು ಹಾಕಬೇಕು. ನಾನು ಸಣ್ಣ ಸಣ್ಣ ದೋಸೆನೇ ಮಾಡ್ತಾಯಿದ್ದೀನಿ, ಬೇಕಂದರೆ ದೊಡ್ಡದಾಗಿ ಕೂಡ ಮಾಡ್ಕೊಳ್ಬೋದು. ಈಗ ಎರಡು ಕಡೆಯೂ ಎಣ್ಣೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈರುಳ್ಳಿ ದೋಸೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎರಡು ಕಡೆಯೂ ಸ್ವಲ್ಪ ಬಣ್ಣ ಬಂದರೆ ಸಾಕಾಗುತ್ತೆ, ತುಂಬ ಸೀದ್ಸೋಕೆ ಹೋಗಬಾರ್ದು. ಇವಾಗ ಇದು ರೆಡಿ ಆಗಿದೆ. ಈಗ ಪ್ಲೈನ್ ದೋಸೆ ಹಾಕ್ತಾಯಿದ್ದೀನಿ. ಪ್ಲೈನ್ ದೋಸೆ ಎಷ್ಟು ಅಗಲ ಬೇಕಂದರೂ ಹಾಕ್ಕೊಳ್ಬೋದು, ದಪ್ಪ ಆದರೂ ಮಾಡ್ಕೊಳ್ಬೋದು, ತೆಳುವಾಗಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡಿದ್ಮೇಲೆ ಎರಡು ಕಡೆಯೂ ಎಣ್ಣೆ ಹಾಕಬೇಕು.
ಈ ರೀತಿ ಎರಡು ಕಡೆಯೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಈ ದೋಸೆ. ಈ ರೀತಿ ಅನ್ನ ಹಾಕಿ ರುಬ್ಬಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈ ರೀತಿ ಬಣ್ಣ ಬಂದರೆ ಸಾಕು. ಈಗ ರೆಡಿ ಆಗಿದೆ. ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ತುಂಬ ಸಾಫ್ಟಾದ ದೋಸೆ ಮತ್ತು ಚಟ್ನಿ ರೆಡಿಯಾಗಿದೆ. ತುಂಬ ಸೂಪರಾಗಿರುತ್ತೆ ಇವೆರಡಕ್ಕೂ. ಇದೇ ರೀತಿ ನೀವು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. Thank you.